ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಅಪ್ಡೇಟ್ ಇದೆ. ಸೊ ಮುಂದೆ ಬಾನೆಟ್ ಬಿಚ್ಚೋಕ್ಕೆ ನಾವು ಕೀ ಹಾಕಬೇಕಾಗಿತ್ತಲ್ವಾ, ಆಕಸ್ಮಿಕವಾಗಿ ಆ ಕೀ ಬಂದು ಮುರಿದೋಯ್ತು ಮೊನ್ನೆ, ಈ ಕೀ ಮುರಿದೋಯ್ತು. ಸೊ ಅದ್ರ ಬದಲು ನಾನು ಆಲ್ಟರ್ನೇಟಿವ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ಈಗ. ಸೊ ನೋಡಿ, ಇಲ್ಲಿ ಡ್ರೈವರ್ ಸೀಟ್ ಕೆಳಗಡೆ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾನೆ, ಇದೊಂದು ಆಪ್ಷನ್ ಇದೆ ಅಲ್ವಾ, ಜಸ್ಟ್ ನೀವು ಇದನ್ನು ಎಳೀತಾ ಇದ್ದಂಗೆ ಬೋನೆಟ್ ಓಪನ್ ಆಗುತ್ತೆ. ನಾನು ಬ್ಯಾಗು ಡೈಲಿ ಎತ್ತಿದ್ದು ಬಾ ಎತ್ಬಿಟ್ಟು ಯೂಸ್ ಮಾಡ್ತಾಯಿದ್ದೆ. ಸೊ ಮಾಡಬೇಕಾದ್ರೆ ಲಾಕು ಕಟ್ಟಾಗೋಯ್ತು, ಇಲ್ಲಿ ಇದು ಕೀ ಕಟ್ಟಾಗೋಯ್ತು. ಅದನ್ನು ರೆಡಿ ಮಾಡೋಕೆ ಟ್ರೈ ಮಾಡಿದ್ರೆ ಆಗಲಿಲ್ಲ. ಸೊ ಹಂಗಾಗಿ ನಾನು ಇಲ್ಲಿ ಲಾಕು ಚೇಂಜ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಇದೊಂದು ಈ ಥರ ಲಾಕು, ಈ ಲಾಕು, ಈ ಲಾಕ್ ಏನಿದೆಯೋ ಬಂದು ಇದಕ್ಕೆ ಲಾಕ್ ಆಗುತ್ತೆ. ಲಾಕ್ ಆಗ್ಬಿಟ್ಟು ಕ್ಲೋಸ್ ಆಗುತ್ತೆ. ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಲಾಕ್ ಆಗುತ್ತೆ. ವಾಪಸ್ ನೀವು ಇಲ್ಲಿ ಇದು ಕೊಟ್ಟಿದ್ದೀನಿ, ಇದನ್ನು ಹೇಳಿದ್ರೆ ಓಪನ್ ಆಗುತ್ತೆ ಸ್ನೇಹಿತರೆ. ಇದೊಂದು ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಹೇಳ್ತಾ ಇದ್ರು ವೀಡಿಯೋ ಹಾಕಿ ಅಂತ, ಸೊ ಹಂಗಾಗಿ ವೀಡಿಯೋ ಹಾಕ್ತಾಯಿದ್ದೀನಿ ನೋಡಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು ಕೇಳಿ ಸ್ನೇಹಿತರೆ, ಮಾಡಿಕೊಡೋಣ.